తిట్ట మనస్సీ నన్న కనసే నోరు శరణు ప్రీతీయే నిన్న విలాసవన్న తిట్ట మనస్సే నన్న కనసే నోరు శరణు మనసల్లా నీనే మనసల్లా నీనే మనసల్లా నీనే నన్న మనసల్లా నీనే హే ಬಾಲ್ಯದ ಕನಸಿದು ಮೈನರದ ಹೆಣ್ಣಾಗಿದೆ ವಯಸ್ಸಿದೂ ವರ್ಷದ ಲೆಕ್ಕ ಕಲಿಯುತ್ತಿದೆ ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ ಹೊಸಬಾಳು ಹೊಸ್ತಿಲಲ್ಲಿದೆ ಕಡುತಾಪ ಹಸ್ತವಾಗಿದೆ ಹನುಮಾನ ಹಾರಿ ಹೋಗಿವೆ ಆಲಿಂಗನ ಹಾರವಾಗಿವೆ ಉಸರಿದು ಶ್ರುತಿಗೆ ಸೇರುತ್ತಿವೆ ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ಶರಣು ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣೂ ಹತ್ತಿರ ಇದ್ದರೂ ಕಮಲಕ್ಕೆ ನೀರಂತೆ ನೀ ಹೂವಿನ ನೆರಳನೇ ನಂಬುತ್ತ ಹುಡುಕಾಡಿದೆ ಬೆನ್ನೆಲೇ ಇದ್ದರೂ ಇರುಳಿಗೆ ಹಗಲಿನ ಎಚ್ಚರ ತಿಳಿಯುವುದು ಕಾಲ ಬಂದಾಗಲೇ ಚಲುವಿರುವ ಮನದ ಎಲ್ಲೆಡೆ ಆಸೆಗಳು ಅರಳು ಹಾಡಿದೆ ಒಲವಿರುವ ಜಗದ ಎಲ್ಲೆಡೆ ಹೃದಯಗಳ ಕಾಯು ಬೆಳಕಿದೆ ವಿರಹವೇ ನಿನಗೆ ಸಂತಾಪವೇ ಪ್ರೀತಿಯೇ ನಿನ್ನ ವಿಳಾ තදිික්්ට මනසිගේ නන්න කනසිගේ නොරුෂරණු ප්‍රීතියනන්නා වෙලාසවන්නා තදිික්්ට මනසිගේ නන්න කනසිගේ නොරුෂරනු මනසල්ලාමීනේ මනසල්ලානීනේ මනසල්ලාරනේ නන්න මනසල්ලානීනේ හහෙ he <laughs>